ಮುಂಡಾಜೆ ಅಂದ್ರೆ ನಿಡಿಗಲ್ನಿಂದ ಮುಂಡಾಜೆಯ ತನಕ ಬಹಳ ಸುಂದರವಾದಂತ ರಸ್ತೆ ಆಗಿದೆ. ನೀವು ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಇತ್ತು ಹಿಂದಿನ ಪರಿಸ್ಥಿತಿ ಅನ್ನುವಂತ ತೋರಿಸ್ತಾ ಇದೀವಿ ನಿಮಗೆ. ಆ, ಬಹಳ ಚೆನ್ನಾಗಿ ರಸ್ತೆ ಆಗಿದೆ, ಈಗಾಗಲೇ ಹೈವೇ ಕಾರ್ಯ ಆಗಿದೆ. ಆದ್ರೆ ಇನ್ನೊಂದು ಆತಂಕ ಎದುರಾಗಿದೆ ಅನ್ನುವಂಥದ್ದು. ಯಾಕಂತಂದ್ರೆ ಬಹಳ ಮುಖ್ಯವಾಗಿ ಇಲ್ಲಿ ಆ ಎಡ್ಜಿನಲ್ಲಿ ತುಂಬಾ ಮರಗಳಿದಾವೆ. ಈ ಬಹಳ ಭೀಕರ ಗಾಳಿ ಎಲ್ಲ ಬರ್ತಾ ಇದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಈ ಎಡ್ಜಿನ ಮರಗಳು ಈಗ ಬಹಳ ಅಪಾಯಕಾರಿಯಾಗಿ ಕಾಣ್ತಾ ಇದ್ದಾವೆ, ಬಹಳ ಅಪಾಯಕಾರಿಯಾಗಿ ಕಾಣ್ತಾ ಇದೆ. ನಾವೀಗ ನಿಮಗೆ ಒಂದು ಎರಡು ಮರವನ್ನು ತೋರಿಸ್ತಾ ಇದೀವಿ. ಇನ್ನು ಅನೇಕ ಮರಗಳಿದಾವೆ ಈ ರೀತಿಯಾಗಿ ಅಪಾಯಕಾರಿಯಾಗಿರುವಂತಹ ಮರಗಳ ಎಲ್ಲವನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ಯಾಕೆಂತಂದ್ರೆ ಇದು ಯಾರದ್ದು ಅಸಡ್ಡೆ ಗೊತ್ತಿಲ್ಲ. ಒಂದು ವೇಳೆ ಅರಣ್ಯ ಇಲಾಖೆ ಅಂತಾದ್ರೆ ಇದಕ್ಕೆ ಇದನ್ನು ಉಳಿಸುವಂತ ನಿಟ್ಟಿನಲ್ಲಿ ಏನಾದ್ರೂ ಕಾರ್ಯವನ್ನು ಮಾಡಬೇಕು, ಅಥವಾ ಅದನ್ನು ತೆಗೆಸುವಂತ ನಿಟ್ಟಿನಲ್ಲಾದ್ರೂ ಕಾರ್ಯವನ್ನು ಮಾಡಬೇಕು. ಯಾಕಂತಂದ್ರೆ ಇದು ಬಹಳ ದೊಡ್ಡ ಅಪಾಯಕಾರಿ ಅಂತ ಪರಿಸ್ಥಿತಿಯಲ್ಲಿದೆ. ಒಂದು ವೇಳೆ ಮಳೆಯ ಟೈಮ್ನಲ್ಲಿ ಏಕಾಏಕಿ ಮರ ಏನಾದ್ರೂ ಬಿದ್ರೆ ಖಂಡಿತ ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ರೆ ಈ ಮರವನ್ನು ಉಳಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡುವುದೇ ಆದ್ರೆ ಅದಕ್ಕೆ ಏನು ಬೇಕಂತಹ ಕಾರ್ಯ ಅದು ಬೀಳದಂತಹ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕು. ನೋಡುವ, ಒಂದಲ್ಲ ಎರಡಲ್ಲ ಸುಮಾರು ಮರಗಳು ಇಂತಹ ಪರಿಸ್ಥಿತಿಯಲ್ಲಿ ಎಲ್ಲವನ್ನು ನಿಮಗೆ ತೋರಿಸ್ತೀವಿ. ನೋಡಿ, ಎಡ್ಜಿನಲ್ಲಿದೆ ಮರ. ಆ, ಇದು ಕೂಡ ಜೋರಾದ ಗಾಳಿ ಬಂದ್ರೆ ಇಲ್ಲಿ ಸೇಫ್ ಆಗಿ ನಿಲ್ಲುತ್ತೆ ಅಂತ ಹೇಳಕ್ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಈ ಮರ ಇದೆ. ಇನ್ನು ಈ ಮರ ಇದು ಕೂಡ ಅಷ್ಟೇ ಬಹಳ ಎಡ್ಜಿನಲ್ಲಿದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ಎಡ್ಜಿನಲ್ಲಿ ಇರೋದ್ರಿಂದ ಈ ಮರವು ಕೂಡ ಸೇಫ್ ಅಂತ ಅಲ್ವೇ ಅಲ್ಲ. ಅಂದ್ರೆ ಇದನ್ನು ಉಳಿಸ್ಬೇಕು ಅಂತ ಯಾರಾದ್ರೂ ಹೇಳೋದಿದ್ರೆ ಖಂಡಿತವಾಗಿ ಉಳಿಸ್ಬೇಕು. ಉಳಿಸೋದಕ್ಕೆ ಏನು ಮಾಡಬೇಕು ಅದನ್ನ ಮಾಡಬೇಕು. ಯಾಕೆಂತಂದ್ರೆ ಈ ಮರ ಒಂದು ವೇಳೆ ಬಿದ್ದರೆ ಪ್ರಾಣಾಪಾಯಕ್ಕೆ ಪ್ರಾಣ ಕಳೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬೋದು. ಬನ್ನಿ ಇನ್ನು ಮುಂದೆ ಹೋಗುವ. ಇಲ್ಲಿ ಬಹಳಷ್ಟು ಮರಗಳು ರಸ್ತೆಗೆ ಬಾಗಿದ್ರು ಕೂಡ ಒಂದಷ್ಟು ಮರಗಳು ಎಡ್ಜಿನಲ್ಲಿದ್ದಾವೆ ಅನ್ನುವ ಕಾರಣಕ್ಕಾಗಿ ನಿಮಗೆ ತೋರಿಸ್ತಾ ಇದೀವಿ. ಬಹಳ ಆತಂಕಕಾರಿಯಾಗಿ ಕಾಣ ಸಿಗುವಂತಹ ನಾಲ್ಕೈದು ಮರಗಳು ಇಲ್ಲಿದ್ದಾವೆ. ಇಲ್ಲಿ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದೊಂದು ಬಹು ದೊಡ್ಡ ಮರಗಳು, ಇಲ್ಲೆಲ್ಲ ಇರ್ತಕ್ಕಂಥ ದೊಡ್ಡ ದೊಡ್ಡ ಮರಗಳು ಕೂಡ ಎಡ್ಜಿನಲ್ಲಿದ್ದಾವೆ. ನೋಡಿ, ಈ ಎಡ್ಜ್ ಎಲ್ಲ ಎಡ್ಜಿನಲ್ಲಿರೋದ್ರಿಂದ ಒಂದು ಜೋರಾದ ಗಾಳಿ ಬಂದ್ರೆ ನೇರವಾಗಿ ಈ ಬೃಹತ್ ಮರ ರಸ್ತೆಗೆ ಬೀಳಬಹುದು ಅನ್ನುವಂಥ ಆತಂಕ ಇದೆ. ಆದ್ರಿಂದ ಇದನ್ನ ಯಾವ ರೀತಿ ಉಳಿಸ್ಕೋಬಹುದು ಅಥವಾ ತೆರವು ಮಾಡೋದಿದ್ರು ಕೂಡ ಆದಷ್ಟು ಬೇಗ ಇದನ್ನು ತೆರವುಗೊಳಿಸುವುದು ಉತ್ತಮ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಈ ಒಂದು ಎಲ್ಲ ಮರಗಳು ಎಷ್ಟು ಆತಂಕಕಾರಿಯಾಗಿ ಇದಾವೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಈ ಈ ಮರ ನೋಡಿ, ಈ ಮರ ಎಷ್ಟು ಬೃಹತ್ ಮರ ಎಷ್ಟು ಆತಂಕವನ್ನ ಮೂಡಿಸುತ್ತೆ ಅನ್ನುವಂಥದ್ದಕ್ಕೆ ಉದಾಹರಣೆಯ ರೂಪದಲ್ಲಿದೆ. ಅದರ ಜೊತೆಗೆ ಈ ಮರವೂ ಕೂಡ ಅಷ್ಟೇ, ಈ ಮರದ ಬೇರುಗಳೆಲ್ಲ ಕತ್ತರಿಸಲಾಗಿದೆ ಈಗಾಗಲೇ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಕೆಲ ಮರ, ಈಗ ನೀವು ನೋಡ್ತಾ ಇರುವಂತ ಈ ಮರವು ಕೂಡ ಬಹಳ ಎಡ್ಜಲ್ಲಿದೆ. ಎಡ್ಜ್ ಅಂತಂದ್ರೆ ಬಹಳ ಎಡ್ಜ್, ಯಾಕಂತಂದ್ರೆ ಇದು ಬೀಳಬಹುದು ಅನ್ನುವಂಥ ಆತಂಕ ಇದೆ. ಅಂತಹದೊಂದು ಭೀತಿಯಲ್ಲಿ ಈ ಮರ ಇದೆ. ಅದರ ಜೊತೆಗೆ ಈ ಎಲ್ಲ ಮರಗಳು ಕೂಡ ಬೀಳುವಂತಹ ಪರಿಸ್ಥಿತಿಯಲ್ಲೇ ಇದಾವೆ. ಒಂದು ವೇಳೆ ಜೋರಾದ ಮಳೆ ಅಥವಾ ಗಾಳಿಗೆ ಈ ಮರ ಏನಾದ್ರೂ ಬಿದ್ರೆ ಖಂಡಿತ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ, ಎಲ್ಲ ಮರವೂ ಕೂಡ ಇಂತಹದೊಂದು ಆತಂಕದಲ್ಲಿ ಇದೆ ಅನ್ನುವಂಥದ್ದು. ಇನ್ನೂ ಕೂಡ ಇದಾವೆ, ನಿಮಗೆ ತೋರಿಸಿ ಮುಂದೆ ಹೋಗುವಾಗ. ಎಸ್ ನೋಡಿ, ಎಲ್ಲ ಎಡ್ಜಲ್ಲಿ ಇರುವಂತ ಮರಗಳು ಬಹಳ ಆತಂಕಕಾರಿಯಾಗಿ ಇದಾವೆ ಅನ್ನುವಂಥದ್ದು, ಮತ್ತೆ ಬಹಳಷ್ಟು ತೊಂದರೆಗಳು ಆಗಬಹುದು ಅಂತ. ಈಗಾಗಲೇ ಈ ಮರಗಳನ್ನ ತೆಗೆಯಬೇಕು ಅನ್ನುವಂತಹದ್ದು ಅಲ್ಲಿ ಗುಣಿಸು ಗುರುತು ಹಾಕಿದ್ದಾರೆ. ಆ ಗುಣಿಸು ಗುರುತು ಹಾಕಿರುವಂತ ಉದ್ದೇಶ ಏನು ಅಂತ ನಮಗೆ ಇಲಾಖೆಯವರೇ ತಿಳಿಸ್ಬೇಕಷ್ಟೇ. ನೋಡಿ, ಈಗ ತಾವು ನೋಡ್ತಾ ಇದ್ದೀರಿ ಇದು ಆ ಯಾವ ರೀತಿಯಾಗಿ ಆ ಮರಗಳಿದಾವೆ ಅನ್ನುವಂಥದ್ದು. ನೋಡಿ, ಅಲ್ಲಿಯ ಮರದ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಇದೆಲ್ಲ ಈ ಮರ ಎಡ್ಜಿನಲ್ಲಿರುವಂತದ್ದು ಬಹಳ ಆತಂಕಕಾರಿ ಆದಂತ ಮರಗಳು, ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಈ ಮರಗಳು ಯಾವ ರೀತಿಯಾಗಿ ಇದಾವೆ ಅನ್ನೋದು ನಿಮಗೆ ತೋರಿಸ್ತದೆ. ಎಡ್ಜ್ ಎಲ್ಲ ಮರದ ಅಂದ್ರೆ ರಸ್ತೆ ಎಡ್ಜ್ನಲ್ಲಿರುವಂತದ್ದು ಇವತ್ತೋ ನಾಳೆಯೋ ಬೀಳುತ್ತೆ ಅನ್ನುವಂಥ ಆತಂಕವನ್ನ ಕ್ರಿಯೇಟ್ ಮಾಡಿದೆ. ಒಂದು ವೇಳೆ ಬಿದ್ರೆ ಏನ್ ಗತಿ, ಯಾರಾದ್ರೂ ಅದರ ಅಡಿಗೆ ಸಿಕ್ಕಿದ್ರೆ ಏನ್ ಗತಿ ಅನ್ನುವಂತಹದ್ದು ಆತಂಕ. ನೋಡಿ, ಈ ಎಲ್ಲ ಮರಗಳ ಪರಿಸ್ಥಿತಿ ನೋಡಿದ್ರೆ ಭಯ ಆಗತ್ತೆ, ಅಂತಹ ಪರಿಸ್ಥಿತಿ ಇದೆ ನೋಡಿ. ಇದೆಲ್ಲ ಆ ಎಲ್ಲ ಪೊಟರೆಗಳು ಇದಾಗಿದೆ. ಅದ್ರ ಜೊತೆಗೆ ಇದು ಮರ ರಸ್ತೆಗೆ ಬಿದ್ರೆ, ರಸ್ತೆಯಲ್ಲಿ ಏನಾದ್ರೂ ಒಂದು ವೆಹಿಕಲ್ ಸಿಕ್ಕಿದ್ರೆ ಅದರ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂಥದ್ದು ನಮಗೆ ಎಲ್ಲರಿಗೂ ಕೂಡ ಆತಂಕಕ್ಕೆ ಕಾರಣ. ಆದ್ರಿಂದ ಈ ಮರವನ್ನ ಉಳಿಸುವಂತದ್ದು ಇದ್ರೆ ಉಳಿಸ್ಬೋದು, ಆದ್ರೆ ಹೇಗೆ ಉಳಿಸೋದು? ಉಳಿಸೋದಿದ್ರೆ ಅದಕ್ಕೆ ಬೇಕಾದಂತ ಕ್ರಮ ಕೈಗೊಳ್ಬೇಕು, ಅಥವಾ ಅದನ್ನ ತೆಗೆಯೋದಿದ್ರೆ ಕೂಡಲೇ ತೆಗಿಬೇಕು. ಯಾಕಂತಂದ್ರೆ ಬಹಳಷ್ಟು ಜನ ಇಲ್ಲಿಂದ ಹೋಗ್ತಾರೆ, ಬಹಳಷ್ಟು ಜನ ಈ ಒಂದು ರಸ್ತೆಯಲ್ಲಿ ಪ್ರಯಾಣ ಮಾಡ್ತಾರೆ, ಹಗಲು ರಾತ್ರಿ ಎನ್ನದರೆ ಪ್ರಯಾಣ ಮಾಡ್ತಾರೆ. ಈಗ ಬಹಳಷ್ಟು ಇತ್ತೀಚೆಗೆ ಜೋರಾದಂಥ ಗಾಳಿ ಮಳೆ ಬೀಸಿದಂಥ ಸಂದರ್ಭ ಬಹಳಷ್ಟು ದೊಡ್ಡ ಆತಂಕಕ್ಕೆ ಕಾರಣ ಆಗಿತ್ತು. ಆ ಆತಂಕವನ್ನು ಕೂಡ ಬಹಳಷ್ಟು ಜನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಈಗ ಇಲ್ಲಿ ಬಂದು ಇಲ್ಲಿ ನೋಡಿ, ತಾವು ಈಗೆಲ್ಲ ನೋಡ್ತಾ ಇದ್ರಿ ಯಾವ ರೀತಿಯಾಗಿದೆ ಇಲ್ಲಿಯ ಪರಿಸ್ಥಿತಿ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಬಹಳ ಆತಂಕಕಾರಿಯಾದಂಥ ಪರಿಸ್ಥಿತಿ, ನಾನು ನಿಮಗೆ ಅದನ್ನ ತೋರಿಸ್ತಾ ಇದ್ದೀನಿ. ಎಸ್, ಇದೀಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಆತಂಕ ಇದೆ ಅನ್ನುವಂಥದ್ದಕ್ಕೆ ಬಹಳ ಉದಾಹರಣೆ ನೋಡಿ. ಇದು ಈ ಒಂದು ಮರ ಇನ್ಯಾವ ಆಧಾರದಲ್ಲಿದೆ, ಎಷ್ಟು ಕೊಡ್ತಿದ್ದಾರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಬೀಳಬಹುದು ಅನ್ನುವಂಥ ಆತಂಕ ಇದೆ. ಅದ್ರ ಜೊತೆಗೆ ಆ ಮರ ನೋಡಿ, ಆ ಎಡ್ಜ್ ಆ ಎಡ್ಜ್ ಕೂಡ ನೋಡ್ಬೋದು ನೀವು, ಅದು ಕೂಡ ಬಿದ್ದೇ ಬೀಳುತ್ತೆ ಅನ್ನುವಂಥ ಪರಿಸ್ಥಿತಿಯಲ್ಲಿದೆ. ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ಯಾಕೆಂತಂದ್ರೆ ಒಂದೆರಡು ಮರಗಳಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಬನ್ನಿ. ಎಸ್ ನೋಡಿ, ಈ ಮರ ನೋಡಿ, ಇದು ಕೂಡ ಇದ್ರದ್ದು ಬೇರೆಲ್ಲ ಈಗಾಗಲೇ ಡ್ಯಾಮೇಜ್ ಮಾಡಿಟ್ಟಿದ್ದಾರೆ ನೋಡಿ, ಈ ಬೇರೆಲ್ಲ ಡ್ಯಾಮೇಜ್ ಮಾಡಿಟ್ಟಿದ್ದಾರೆ. ಈ ಮರ ನೋಡಿ, ಇದು ರಸ್ತೆಗೆ ಬೀಳುವ ಪರಿಸ್ಥಿತಿಯಲ್ಲಿದೆ. ಇದು ಇಲ್ಲಿಯ ಆತಂಕ. ಅದರ ಜೊತೆಗೆ ಇಲ್ಲೊಂದು ಬೃಹತ್ ಮರ ಇದೆ. ಯಾಕಂತಂದ್ರೆ ಬಹು ಎತ್ತರದ ಮರ ಇದು. ಈ ಮರದ ಬುಡ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಮ್ಮ ಆದಿತ್ಯ ಅವರ ಕ್ಯಾಮರಾ ಕೈ ಚಳಕದಲ್ಲಿ. ನೋಡಿ, ಇದು ಇದರ ಬುಡ ಏನೂ ಇಲ್ಲ ಈಗ. ಇದು ಯಾವಾಗ ಬೀಳಬಹುದು ಅನ್ನುವಂಥ ಆತಂಕ ಇದೆ. ಇದು ಎಷ್ಟು ದೊಡ್ಡ ಮರ ಅನ್ನುವಂಥ ನೀವು ನೋಡ್ತಾ ಇದ್ದೀರಿ. ಒಂದು ವೇಳೆ ಇದು ಏಕಾಏಕಿ ಬಿದ್ದರೆ ಯಾರ ಹತ್ರ ಕೇಳೋದು, ಗತಿ ಯಾರು? ಈಗ ujire ಯಲ್ಲಿ ಒಂದು ಮರ ಬಿತ್ತು, ಅವರಿಗೆ ಯಾರು ಏನು ಮಾಡಿದ್ರು ಅಂತಾನೆ ಗೊತ್ತಿಲ್ಲ. ಆ ಒಂದು ಆಟೋ ಡ್ರೈವರ್ಗೆ ಏನು ಮಾಡಿದ್ರು, ಯಾವ ಪರಿಹಾರನೂ ಸಿಗ್ಲಿಲ್ಲ. ಆದ್ರಿಂದ ಇಂಥ ಮರಗಳೆಲ್ಲ ಬಿದ್ದರೆ ಯಾರು ಇದಕ್ಕೆ ಹೊಣೆ ಯಾರು? ಇಲ್ಲಿ ಇದಕ್ಕೆ ಆದಷ್ಟು ಬೇಗ ನಮಗೆ ಉತ್ತರ ಕೊಡಬೇಕು. ಜೊತೆಗೆ ಈ ಮರವನ್ನು ಉಳಿಸುತ್ತಿದ್ರೆ ಉಳಿಸ್ಬೋದು. ಮತ್ತೆ ಇದಕ್ಕೆ ಗುಣಿಸು ಹಾಕಿದ್ದಾರೆ, ಇದೆಂತಕ್ಕೆ ಅಂತ ನೋಡ್ಬೇಕು. ಯಾಕಂದ್ರೆ ಗುಣಿಸು ಗುರ್ತು ಹಾಕಿದ್ದಾರೆ, ಗುಣಿಸು ಗುರ್ತ ಹಾಕಿದ್ ಯಾವುದಕ್ಕೆ ಅಂತಾನು ಕೂಡ ನೋಡ್ಬೇಕು. ಯಾಕಂದ್ರೆ ಗುಣಿಸು ಗುರ್ತ ಹಾಕಿದ ನಂತರ ಮರ ತೆಗಿಲಿಕ್ಕ, ತೆಗೆಯೋದಿದ್ರೆ ಯಾಕೆ ಅದಕ್ಕೆ ಮೀನಾಮೇಷ? ಯಾಕೆಂತಂದ್ರೆ ಆ ಅದಕ್ಕೆ ಮೀನಾಮೇಷ ಎಣಿಸಿ ಏನ್ ಮಾಡ್ಲಿಕ್ಕೆ ಸಾಧ್ಯ? ನೋಡಿ, ಇದೊಂದು ಮರ, ಸುತ್ತ ಏನಿಲ್ಲ, ನಡುವಲ್ಲಿದೆ, ಯಾವಾಗ ಬೀಳುತ್ತೆ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಇಲ್ಲದೆ ಇದಕ್ಕೊಂದು ಕಟ್ಟೆ ಆದ್ರೂ ಮಾಡಿ, ಎಂತಾದ್ರೂ ಮಾಡಿ, ಅಥವಾ ಉಳಿಸಿ, ಅಥವಾ ಏನೋ ಇದು ರಸ್ತೆಗೆ ಹೋಗುದಾದ್ರೆ ತೆಗೀರಿ, ಯಾವ್ದಾದ್ರು ಮಾಡಿ. ಆ, ಆತಂಕದಲ್ಲಿ ಜನ ಇರುವ ಹಾಗೆ ಮಾಡಬೇಡಿ. ನೋಡಿ, ಇದರ ಪೊಟರೆಗಳೆಲ್ಲ ಫುಲ್ಲು ಖಾಲಿ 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 ಇದೆ ನೋಡಿ.
ಕೊಠಾರೆಗಳೆಲ್ಲ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೀಗಿರ್ಬೇಕಾದ್ರೆ ಇದನ್ನ ಯಾವ ಆಧಾರದಲ್ಲಿ ನಂಬುದು? ಇದು ಒಂದು ವೇಳೆ ಬಿದ್ದರೆ ಗತಿ ಏನು? ಯಾರ ಮೈ ಮೇಲೆ ಬೀಳ್ತದೆ? ಯಾರೋ ಒಬ್ಬ ಪಾಪದವನು, ಯಾರೋ ಒಬ್ಬ ಪ್ರಯಾಣಿಕ, ಯಾರೋ ಒಬ್ಬ ಸಾಗುವಂತಹ ಗ್ರಾಚಾರ ಸರಿ ಸರಿ ಇಲ್ಲದವನ ಮೈ ಮೇಲೆ ಬೀಳ್ತದೆ. ಅವನಿಗೇನಾಗ್ತದೆ? ಆನಂತರ ಎಲ್ಲ ಓಡಿ ಬರ್ತಾರೆ. ಆನಂತರ ಎಲ್ಲ ಓಡಿ ಬರೋದಕ್ಕಿಂತ ಈಗಲೇ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳುವುದು ಸೂಕ್ತ ಅಲ್ವಾ? ನೋಡು, ಅಲ್ಲಿ ಒಂದು ಆಟೋ ಇದೆ, ಅವ್ರ ಹತ್ರ ಮಾತಾಡಿಸುವ.
ಅಂದ್ ಪೋಡಿಗೆ ಆಪುಂಡು. ಹ ಹಾ
ಪೂರ ಒಕ್ಕೊಂದಿದ್ದೀರಿ ಇತ್ತ ಒಂಜಿ ವೇಳೆ ಪೂರಂದ
ಪಾನೆರ ಆಪುಜಿ ಅವು ಬೂರು ಬೂರು.
ಪೂರ ಗಾಳಿ ಎಂಚ ಉಂಟು?
ಹಾ ಗಾಳಿ ಭಯಂಕರ ಉಂಟು.
ಭಯಂಕರ ಉಂಟದ ಕೋಡಿ ಯಾವ ಜನ ದಾದ ಬುದರಿನ.
ಹಾ ಅಂದ್ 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 ಪ್ರಶಾಂತ್.
ಓಕೆ ನೋಡಿ, ಎಲ್ಲರೂ ಆತಂಕನೇ ಇದ್ದಾರೆ, ಭಯ ಪಡ್ತಾ ಇದ್ದಾರೆ, ಮರ ಬೀಳ್ಬೋದು ಅನ್ನೋಂಥ ಆತಂಕದಲ್ಲೇ ಇದ್ದಾರೆ. ಸರಿ, ಈ ಮರ ಪೂರ ಬೂರ ಆದನತೆ ಅಲ್ಪ ಅಲ್ಪ ಅವ್ರು ಒಕ್ಕದಿತ್ತಾರದ ಕೋಡಿ ಹಬ್ಜ.
ಅಂದ್ ಅಂದ್ ಪೋಡಿ ಆಪುಂಡು ಅವೇ ಎಂಕಲ್ ಆಲೋಚನೆ ದಾದ ದಾದ ದೆಪ್ಪೆರೆ ಇಜ್ಜ ಅಂದ್ ಪನೊಂದುಲ್ಲ ಏನೊಂದುಲ್ಲ ಬರಿಯಲ್ಡ್ ಬಾರಿ ಡೇಂಜರ್ ಅವು.
ಹಾ
ಅಂದ್ ದಾದ ಮಲ್ಪುನ ಗೊತ್ತಿಜ್ಜಿತ್ತೆ ಅವೇ ಮುರೆ ಕಟ್ಸೊಂದಿತ್ತೆರ್ ತಿರ್ತ್.
ರಿಕ್ಷಾ ಫೋನ್ ಕೊಡಿ ಹಬ್ಜ.
ಅಂದ್ ಆಪುಂಡು ದಾದ.
ಇತ್ತೆ ನಮ್ಮ ಅಲ್ಪ ಸುಮಾರು ಇತ್ತೆ ಮರ ಬೂರ್ದು ತೀರ್ನ ಪ್ರಕರಣ ಎಲ್ಲ ಆಗ್ತದೆ.
ಅಂದ್ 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 ಅವೇ ujire ಆನಿಯರ ಆಂಡತಿ ಬೂರ್ನ ಕಟ್ತಿದಾರೆ ಒಂಜಿ ರಿಕ್ಷಾ ಮಿತ್ತ್ ಪೂರ ಬೂರ್ದುಂಡು.
ಹಾ
ಬೊಕ್ಕ ಅವ್ಲು ಮರ ಮರ ಕೆಲವು ಕಟ್ತೆರ್ ಎಲ್ಲ ಕಟ್ಸರ್ನ ಎಡ್ಡೆ ಇತ್ತುಂಡು.
ಹಾ ಹಾ ತೂನಾಗ ಪುರಂತ ಗಾಳಿ ಪೂರ ತೂನಾಗ
ಅಂದ್ ಅವೇ ಪೋಡಿಗೆ ಆಪುಂಡು.
ಏನಂತಾರೆ
ವಿಶ್ವ ವಿಶ್ವ ಪ್ರಭು.
ಅಕ್ಕ, ಈ ಮರ ಪೂರ ತೂನಾಗ ಆಯ್ತಂತ ಕೋಡಿಗೆ ಹಬ್ಬನ.
ಪೋಡಿಗೆ ಮೊರನೆನೆ ಗಾಡಿದ ಮಿತ್ತ್ ಬೂರ್ನು ಮುರಣಿ ಒಂಜಿ ಬೆಂಗಳೂರುಡು ಆಂಡತೆ.
ಹಾ
ಬೈಕ್ ದ ಮಿತ್ತ್ ಬೂರ್ನಿ ಬಾಲೆ ಸೈತಿನಿ ಇಂಚ ಪೂರ
ಏನಂತಾರೆ?
ಪ್ರತಿಮಾ.
ಆ ನಮಸ್ತೆ, ಏನ್ ನಂಬುದಾರೆ?
ನಮಸ್ಕಾರ ಸರ್. ಎನ್ನ ಪುದಾರ್ ಸೇತಪ್ಪ ಏನ್ರ ಇದು ಮರತ್ತ ಇನಿ ಕೊಡತ್ತು ಎಂಕ್ಲೆಗ್ ರಿಕ್ಷಾ ಗಾಡಿ ದಾಖಲಾತು ಈ ನೆಕ್ ಸಮೇತ ರೆಟ್ಟು ಮರ ಬಲಿ ಬಂದು ಕಂಬ ಪೂರ ಮುಗಿಯ ಲೈನ್ ಪೂರ ಮುಗಿಯ ಫಾರೆಸ್ಟ್ ದಾಖಲೆ ಮರ ಕಾಡ್ಪರ ಬುಡುಪಿಗೆ ಸುದ್ದಿ ಲಾಕಲ ಬುಡುಪಿಗೆ ಹಾಗೆ ಎಂಕಲ ಆಯ್ತು ಬರ.
ಹಾ ಹಾ ಅಂದು ಅಂದು ಹ್ಮ್ ಹ್ಮ್ ಇತ್ತೆ ಮರ ಕರ್ಪಡ ಉಡುಪುಜರ ಓಕೆ, ಕರ್ತ ಜರ್ನ ಐನ್ ಸರಿಯಾದ ರಕ್ಷಣೆ ಎಲ್ಲ ಮಾಡ್ಕೊಡದ ಪೂರಂದಕ
ರಕ್ಷಣೆ ಓಡಾಡ್ಬೇಕು. ಕಾಂಕ್ರೀಟ್ ಒಂದು ತಡೆಗಟ್ಟೋಡತ್ತು ಕಾಂಕ್ರೀಟ್ ಮಾಡಿದ್ರೆ ಉಂಟದ ಮರ ಫೋರ್ ಲೈನ್ ಪೂರ್ಣ ಮಾರುಕೊಡಿದ್ದು ಪುಗೈ ಬಂದ್ರೆ
ಮಾರ್ಗೋಡಿಪ್ಪ. ಇತ್ತೆ ಒಂಜಿ ವೇಳೆ ನಮ್ಮ ಫೋನಾಗ ಪೂರ್ಣ ದಾಯ್ತಾವು
ಓಡ ಒಳ್ಳೆ ಆಟಿಟ್ಯೂಡ್
ದಾಯ್ತಾವು ಕೋಪಿ ಪೋಯಿ ಬುಕ್ಕ ಮಾತಾಡ್ಲಾರ ಬುಕ್ಕೇರ.
ಪೋಪೆ ಬುಕ್ಕ ಇರ್ತಾರೆ ಪೂರ ರಾಜ ಕಡಕಲ ಬರ್ತದೆ ಭಗವತಿ ಪೂರ
ಹಾ
ಬುಕ್ಕ ಪೂರ ರಾಜಕ್ಕೆ ಆಯಂಬೆ ಸೇತು ಪೂರ ಆಗ್ತದೆ. ಇದಕ್ಕೆ ಇದಕ್ಕೆ ಸೈತಾನ ಹಿಂಗೆ ಪುನಃ ದುಡ್ಡು ದಿನ ಬಳಿತು ಕೊರ್ಪೇದು ಒಂದು ಮಕ್ಕಳು ಬರ್ತದೆ. ಎಂಕ್ಲೆ ಮತ್ತೆ ಎಂಕಲ್ ಪೋಡ್ಚಿ ರಾಜ ಕಡಕಲ ಮಾತಾಡ್ಲಾತೆ ಮಲ್ಪೆಂಚಲ್ಲ ಅಲ್ಪ ಲಕ್ಷ ಕೋಟಿ ಗಟ್ಟಲೆ ಈ ಕಡೆ ಮೂಲು ನಿಕ್ಕ ಐವತ್ತು ಸಾವಿರ ಪಾಸ್ ಆಗ್ತದೆಯಾ ಸಾಯ್ತೀರ ಕೊರ್ಪನ ಸುಳ್ಳ ಅಲ್ಲಿ ಪುನಃ ಎರಡು ಪೂರ ಹೊರಡ್ತೀರಿ.
ಹಾ ಹ್ಮ್ ಹಾ ಇತ್ತೆ ಪೋಡಿಗೆ ಪೂಜಾ
ಕೋಡಿ ಎಂಗ್ಲ ಆಯ್ತು ಅಲ್ಪ ಎಂಕ್ಲೆ ಅವರ ಬೇಟೆ ಹೋದವರು ಕೋಡಿ ಕಬ್ಬು ಎಂಕ್ಲೆ ಇಲ್ಲ ಉಲ್ಲ ಅಪ್ಪನ
ಮರಂತು ಅಂತೂ ಒಂದೇ ಬಾಬುನೆ
ಅದು ಮರ ಗಾಳಿ ಬಂದಾಗ ಮಿತ್ತು ಉಪ್ಪುನ ಇಂಚ ಉಪ್ಪುನ ಮಂಡೆ ಪೂರ್ಣ ಪೋಪ ಇಂಚಿ ಆತೆ ಆಯ್ತಾ.
ಆತ.
ಆವತ್ತು.
ಎಂಕಲ ನಿಖಿಲ ಹತ್ರ ಗೊತ್ತಾಂಡು ತನ್ನ ಮರ ದೆಪ್ಪೋಣ ಅಂದಾಜಿಗೆ.
ಹೀಗೆ ಮರ ಬಹಳ ಆ, ಆತಂಕಕಾರಿ ಮರಗಳು ಇದಾವೆ ಈ ಒಂದು ನಿಡಿಗಲ್ನಿಂದ ಮುಂಡಾಜೆ ಲೈನ್ ನ ತನಕ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೀವಿ. ಆದ್ರೆ ಇದು ಯಾಕೆ ಹೀಗೆ ಬಿಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಹೀಗೆ ಬಿಟ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದನ್ನ ಹೇಳ್ತಾ ಇದನ್ನ ಶೀಘ್ರ ಒಂದು ತೆರವುಗೊಳಿಸಬೇಕು ಅಥವಾ ಅದನ್ನ ರಕ್ಷಣೆ ಮಾಡೋದಿದ್ರೆ ಅದನ್ನ ಸೂಕ್ತವಾಗಿ ಬೀಳದಂತೆ ರಕ್ಷಣೆ ಮಾಡಬೇಕು. ಹೀಗೆ ಬಿಟ್ರೆ ಖಂಡಿತ ಮುಂದೊಂದಿನ ಮತ್ತೊಂದು ದುರಂತಕ್ಕೆ ಸಾಕ್ಷಿ ಆಗಬಹುದು. ಅಂತಹದಕ್ಕೆ ನಾವು ನೀವು ಕಾರಣ ಆಗೋದು ಬೇಡ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅನ್ನುವಂತಹ ಮನವಿಯನ್ನ ಮಾಡ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Mundaje.